ಆಗ್ಬೇಕು ಸರ್ ನಮಗಿದು ಶಾಶ್ವತ ಪರಿಹಾರ ಅಂತಾರೆ. ನಮಗಿಲ್ಲಿ ರೈಲು ಕಂಬಿ ಹಾಕಿ ನಮಗೆ ಶಾಶ್ವತ ಪರಿಹಾರ ಮಾಡಿಕೊಡ್ಬೇಕು. ಮತ್ತು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ನಮಗೆ ಸ್ಪಂದಿಸಬೇಕು. ಫೋನ್ ಮಾಡಿದರೆ ಸ್ಪಂದಿಸಿ ನಮಗೆ ಸ್ವಲ್ಪ ರೆಸ್ಪಾನ್ಸ್ ಮಾಡಬೇಕು ಸರ್. ನಮಗೆ ಜೀವನ ಮಾಡೋದೇ ತುಂಬ ಕಷ್ಟ ಇದೆ. ನಮ್ಮ ಚಿಕ್ಕ ಚಿಕ್ಕ ಮಕ್ಕಳು ಸರ್, ನಮ್ಮ ಚಿಕ್ಕ ಚಿಕ್ಕ ಮಕ್ಕಳು ಅವ್ರು ನಮಗೆ ಪರಿಹಾರ ಸಮೇತ ಬರ್ತಾ ಇಲ್ಲ ನಮಗೆ. ಈಗ ಒಂದು 2 ತಿಂಗಳಿಂದ ನಮ್ಮ ಒಂದು 100 ಅಡಿಕೆ ಗಿಡ ಹೋದೋ, ಅದಕ್ಕೆ ಪರಿಹಾರ ಸಮೇತ ಸಿಕ್ಕಿಲ್ಲ. ಅವ್ರು ಕೇಳಿದ್ರೆ ನಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಫಂಡೇ ಇಲ್ಲ, ಬರುತ್ತೆ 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 ಅಂತ ಹೇಳ್ತಾರೆ. ಆ ಫಂಡು ಬೇಡ, ಏನೇ ಬೇಡ ಸರ್ ನಮಗೆ. ನಮಗೆ ಶಾಶ್ವತ ಪರಿಹಾರ ಬೇಕು ಅಷ್ಟೇ. ನಮಗೆ ಶಾಶ್ವತ ಪರಿಹಾರ ಮಾಡಿಕೊಳ್ಳ ಅಂತ ನಮಗೇನು ಹೆಚ್ಚು ಕಮ್ಮಿ ಆದರೆ ನಮಗೆ ತೊಂದರೆ ಆದರೆ ಈ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ನೇರ ಬೇಡ ಸರ್ ನಮಗೆ.
ನಿಮ್ಮ ಹೆಸರು ಅಣ್ಣ?
ನಮ್ಮ ಹೆಸರು ಮೋಹನ್ ಅಂತ ಸರ್. ಪಕ್ಕದ ಜಮೀನೇ Nelaballi, ಪಕ್ಕದ ಜಮೀನು ನಮ್ದು.
ಊರು?
ನೋಡಿ, ಈ ಆನೆ ಡೆತ್ ಆಗಿದ್ರೆ ಪಕ್ಕದ ತೋಟನೇ ನಮ್ಮದು. ನೋಡಿ ಸರ್, ನಾವು ರಾತ್ರಿ ಹೊತ್ತು ನಾವು ಅಲ್ಲಿ ಮಲಗೋದು, ಅಲ್ಲಿ ನೋಡಿ, ಅಲ್ಲಿ ಮಲಗೋದು ನಾವು ರಾತ್ರಿ ಟೈಮ್. ನಾವು ರಾತ್ರಿ ಬೆಳಗಾಲವರೆಗೆ ನಾವು ಅಲ್ಲೇ ಇರೋದು. ಹೆಂಡ್ರು ಮಕ್ಕಳು ಎಲ್ಲ ಫುಲ್ ನಾವು ಮಲಗೋದೇ ಅಲ್ಲಿ. ತುಂಬ ಕಷ್ಟ ಆಗ್ತಿದೆ ನಮಗೆ ಜೀವನ ಮಾಡೋದು ಸರ್. ನಮಗೆ ನೋಡಿ ಇಲ್ಲಿ ಡೈಲಿ ಬರ್ತದೆ ಸರ್ ಆನೆ. ಇದು ಒಂಟಿ ಸಲಗ ಆನೆ. ಇಲ್ಲಿ ಡೈಲಿ ಬಂದು ಇಲ್ಲಿ ಪಕ್ಕದ ಜಮೀನೇ ನಮ್ಮದು. ಅಲ್ಲಿಂದ ನಾನು ರಾತ್ರಿ 2 ಗಂಟೆಲಿ ಬಂದು ಹೋಗಿದ್ದೀನಿ. ಇಲ್ಲಿ ನೀರು ಚೇಂಜ್ ಮಾಡಿ ಹೋಗಿದ್ದೀನಿ. ಬೆಳಕರ ಹೊತ್ತಿಗೆ ಈ ಥರ ಅನಾಹುತ ಆಗಿದೆ ಸರ್. ನಮಗೆ ತುಂಬ ಕಷ್ಟ ಆಗ್ತಿದೆ ಜೀವನ ಮಾಡೋದು ನಮಗಿಲ್ಲಿ. ಒಂದು ಗೆಣಸು ಹಾಕಿದ್ವಿ, ಗೆಣಸು ಹಾಳಕ್ಕೂ ನಮಗೆ ಆಗ್ತಿಲ್ಲ ನಮಗೆ. ಇದು 5 ತಿಂಗಳು ಬೆಳೆನ ತುಂಬ ಕಷ್ಟ ಬಿದ್ದು ಬೆಳೆದು ಇವು ಲಾಸ್ಟ್ ಇನ್ನೊಂದು 15 ದಿವಸ ಇದನ್ನು ನಾವು ಕಟಾವು ಮಾಡಬೇಕು. ಇವಾಗಲೂ ನಮಗೆ ಆಗ್ತಿಲ್ಲ. ನಮಗೆ ಜೀವನ ಮಾಡೋದೇ ತುಂಬ ಕಷ್ಟ ಇದೆ ಸರ್ ನಮಗೆ.
ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಹೇಳಿ.
ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಸರ್ ಅವ್ರು ರೆಸ್ಪಾನ್ಸೇ ಮಾಡಲ್ಲ ಸರ್. ಫೋನೇ ರಿಸೀವ್ ಮಾಡಲ್ಲ. ನಮಗೆ ಸಂಡೇ ಇದೆ, ಸ್ಯಾಟರ್ಡೇ ಇದೆ, ನಮಗೆ ರೇವತ ನಾವು ಅಲ್ಲಿದ್ದೀವಿ ಇಲ್ಲಿದ್ದೀವಿ ಅಂತ ಬರೀ ಇದನ್ನ ಹೇಳ್ತಾರೆ ಹೊರತು ನಮಗೆ ಸ್ವಲ್ಪ ರೆಸ್ಪಾನ್ಸೇ ಮಾಡಲ್ಲ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರು. ನಮಗೆ ಏನಾರು ಆದರೂ ಮಾತ್ರ ಈ ಥರ ಓಡಿ ಬರ್ತಾರೆ ಮೊದಲು. ಫಾರೆಸ್ಟ್ ಡಿಪಾರ್ಟ್ಮೆಂಟ್ ನಮ್ಗೆ 1 ರೂಪಾಯಿ ಅಂತೂ ನಮಗೆ ಉಪಯೋಗನೇ ಆಗ್ತಿಲ್ಲ ನಮಗೆ. ಮೋಹನ್ ಅಂತ. ನಮಗಿಲ್ಲಿ ದಿನನಿತ್ಯ 6 ಗಂಟೆಗೆ ಬರ್ತದೆ ಸರ್ ಆನೆ. 6 ಗಂಟೆಗೆ ಅಂತ ಡೈಲಿ ಬಂದೇ ಬರ್ತಾವೆ ಆನೆ. ಒಂದು ದಿವಸ ಬಿಡುವಿಲ್ಲ ನಮಗೆ. ತುಂಬ ಈಗ ಒಂದು 6-7 ತಿಂಗಳಿಂದ ಆನೆ ಕಾಟ ತುಂಬ ಜಾಸ್ತಿ ಇದೆ ನಮಗೆ. ಡೈಲಿ ಬರ್ತವೆ ಆನೆ, ಒಂದು ದಿವಸ ಮಿಸ್ ಇಲ್ಲ. ಇಲ್ಲಿ ನಾವು ನೈಟ್ ಟೈಮ್ ಜೆಟ್ಟಾಕಕ್ಕೆ ಬರ್ಬೇಕಾದ್ರೂ ಕಷ್ಟ ನಮಗೆ, ಒಂದು ನೀರು ಓಡಿಸ್ಬೇಕಾದ್ರೂ ಬರ್ಬೇಕಾದ್ರೂ ಕಷ್ಟ. ನಮಗೆ ತುಂಬ ಕಷ್ಟ ಇದೆ ಸರ್. ನಮಗೆ ತುಂಬ ಜೀವನ ಮಾಡೋದೇ ಕಷ್ಟ ಇದೆ ನಮಗೆ. ನಮಗೆ ಶಾಶ್ವತ ಪರಿಹಾರ ಮಾಡಿಕೊಡ್ಬೇಕು ನಮಗೆ. ನಮಗೆ ಇಲ್ಲಿ ರೈಲು ಕಂಬಿ ಹಾಕಿಕೊಡ್ಬೇಕು ನಮಗೆ. ಮೇನಾಗಿ ನಮ್ಮ ರೈಲು ಕಂಬಿ ಹಾಕಿಕೊಡ್ಬೇಕು ನಮಗೆ. ಇಲ್ಲಿ ಆನೆದಂತೂ ನಮಗೆ ಪ್ರಾಣ ಭಯದಿಂದ ತುಂಬ ನಾವು ದಿಂದ ಓಡಾಡ್ತಾ ಇದೀವಿ ನಾವು. ತುಂಬ ಕಷ್ಟ ಆಗ್ತಿದೆ ನಮಗೆ. ನಮಗೆ ಕರೆಂಟ್ ಇಲ್ಲ ಅಂತಂದ್ರೆ ಇಲ್ಲಿ ಬರೋದೇ ಕಷ್ಟ. ಬ್ಯಾಟ್ರಿ ಚಾರ್ಜ್ ತಗೊಂಡೇ ಬರ್ಬೇಕು ನಾವು. ತುಂಬ ಕಷ್ಟ ಆಗ್ತಿದೆ ಸರ್. ನಾವು ಇಲ್ಲಿ ಜೀವನ ಮಾಡೋದೇ ತುಂಬ ಕಷ್ಟ ಆಗ್ತಾಯಿದೆ ನಮಗೆ.